ಶಿರಹಟ್ಟಿ ಪಟ್ಟಣದ ಶಾಸಕರ ಕಾರ್ಯಾಲಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಯುವ ಮುಖಂಡ ಶಂಕರ್ ಮರಾಠೆಯವರು ತೆಗ್ಗಿನ ಬಾವನೂರಿನಲ್ಲಿ ಜರುಗಿದ ಇಪ್ಪತ್ತು ಎಕರೆ ಜಮೀನಿನ ವಹಿವಾಟು ಕುರಿತು ನೋಂದಣಿ ಕುರಿತು ಅವ್ಯವಹಾರವನ್ನು ಜರುಗಿಸಲಾಗಿದೆ ಎಂದು ಆರೋಪಿಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಸಾದರಪಡಿಸ್ತೇನೆ ಅಂತ ಹೇಳಿದ್ರೆ, ಈ ಪಕ್ಷಾತೀತವಾಗಿ ಒಬ್ಬ ಸಾರ್ವಜನಿಕನಾಗಿ ಒಂದ ವಿಷಯವನ್ನು ತಮ್ಮ ಮೂಲಕ ನಾನು ಆ, ಇದನ್ನ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಏನು ನೋಂದಣಿ ಮಾಡಿದಂತ ಅಧಿಕಾರಿಗಳಿಗೆ ಮತ್ತು ಮಾಡಿಸಿಕೊಂಡಂತವರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೇ ಇದು ತೆಗ್ಗಿನಬಾಬೂರು ಗ್ರಾಮ ಬರೋದು. ತೆಗ್ಗಿನಬಾಬೂರು ಗ್ರಾಮದ ಅರವತ್ಮೂರು ಮತ್ತು ಅರವತ್ನಾಲ್ಕನೇ ರಿಸರ್ವ್ ನಂಬರ್ನೊಳಗೆ ಇದು ಇಪ್ಪತ್ತೆರಡು ಎಕರೆ ಸಂಬಂಧಪಟ್ಟ ವಿದ್ಯಾ ವಿದ್ಯಾ ವಿದ್ಯಾಭಿನವ ವಿದ್ಯಾರಣ್ಯ ಭಾರತಿ ಸ್ವಾಮೀಜಿ ಅಂತ ಹೇಳಿ ಅವರ ಹೆಸರಲ್ಲೇ ಭರಣಿ ಇದೆ.
ಜಿಲ್ಲಾ ಕಾನೂನು ಸಚಿವರ ತವರಿನಲ್ಲಿಯೇ ಕಾನೂನಿನ ಉಲ್ಲಂಘನೆಯಾಗಿದ್ದು, ಸಮಗ್ರ ತನಿಖೆ ಜರುಗಿಸಿ ಶೀಘ್ರ ಕ್ರಮಕ್ಕೆ ಒತ್ತಾಯಿಸಿದರು.
ಇದು ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ವಿದ್ಯಾ ಅಭಿನವ ವಿದ್ಯಾರಣ್ಯ ಸ್ವಾಮೀಜಿ ಅವರ ಹೆಸರಲ್ಲೇ ಬದಲಾವಣೆ ಆಗಿದೆ.
ಈ ಸಂದರ್ಭದಲ್ಲಿ ಫಕ್ಕೀರೇಶ್ ರಟ್ಟಿಹಳ್ಳಿ, ನಂದಾ ಪಲ್ಲೇದ್, ನಾಗರಾಜ್ ಲಕ್ಕುಂಡಿ, ಜಾನು ಲಮಾಣಿ, ಅಕ್ಬರ್ ಸಾಬ್ ಯಾದಗಿರಿ, ರಾಮಣ್ಣ ಕಂಬಳಿ ಹಾಗೂ ಬಸವರಾಜ್ ವಡವಿಯವರು ಉಪಸ್ಥಿತರಿದ್ದರು.
ಅದು ಎರಡ್ ಸಾವಿರ ಅವರು ತೀರ್ಕೊಂಡ ಮೇಲೆ ಎರಡ್ ಸಾವಿರದ ಹದಿನಾರು ಇಸ್ವಿಯೊಳಗೆ ಇದು ಆ, ವಾರಸ ಆಗಿದೆ ಈ ನೂತನ ಸ್ವಾಮೀಜಿ ಅವರಿಗೆ. ಬಟ್ ಈಗ ಆ ಮಠದ ಕೂಡ್ಲಿಗಿ ಮಠದೊಳಗೆ ಈ ಸ್ವಾಮೀಜಿನೇ ಇಲ್ಲ ಅಂತ ಹೇಳಿ ಅಲ್ಲಿ ಸ್ಥಳೀಯರ ಒಂದು ನಾವು ವಿಚಾರಣೆ ಮಾಡಿದಾಗ ಈ ಈ ಸ್ವಾಮೀಜಿನೇ ಫೇಕ್ ಅನ್ನೋದು ನಮ್ಗೆ ಗೊತ್ತಾಗಿದೆ. ಆ ಉದ್ದೇಶದಿಂದ ಇವತ್ತು ಮಾನ್ಯ ಶ್ರೀಮತಿ ಸುಜಾತ ನಿಂಗಪ್ಪ ದೊಡ್ಡಮನಿ ಅವರು ಏನು ಪತ್ರ ಅದಲು ಬದಲು ಪತ್ತಾಂತರ ಮಾಡ್ಕೊಂಡಿದ್ದಾರೆ. ಅದಾದ್ಮೇಲೆ ಅದ್ರ ಕಿಮ್ಮತ್ತನ್ನ ಐವತ್ತು ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಂತೆ ಹಾಕಿದ್ದಾರೆ. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಈ ಪತ್ರನೇ ಕ್ರಮಬದ್ಧವಾಗಿಲ್ಲ, ಇದೇ ಪತ್ರನೇ ತಪ್ಪಾಗಿದೆ. ಇದು ಅದಲು ಬದಲು ಅಂದ ಮಾತ್ರಕ್ಕೆ ಇಲ್ಲಿ ಕಿಮ್ಮತ್ತು ಹಾಕುವಂತ ಪ್ರಶ್ನೆನೇ ಬರೋದಿಲ್ಲ. ಇದು ಖರೀದಿ ಅಂದಾಗ ಮಾತ್ರ ಇಲ್ಲಿ ಕಿಮ್ಮತ್ತು ಮತ್ತೆ ಅದಕ್ಕೆ ತಕ್ಕಂತ ಶುಲ್ಕ ಆ ಸರ್ಕಾರಕ್ಕೆ ಪಾವತಿ ಮಾಡಬೇಕು. ಬಟ್ ಇಲ್ಲಿ ಅದಲು ಬದಲು ಅಂತ ಹೇಳಿದರೆ ವಿಷಯನ ಮತ್ತೆ ಅಲ್ಲಿ ಸ್ಥಳಾಂತರವಾಗಿ ಖರೀದಿ ಅನ್ನೋದ್ರ ಮುಖಾಂತರ ಐವತ್ನಾಲ್ಕು ಲಕ್ಷ ಕಿಮ್ಮತ್ತನ್ನು ಕಟ್ಟಿದ್ದಾರೆ. ಇದು ಮೊದಲನೇದಾಗಿ ಈ ಪತ್ರನೇ ಕ್ರಮಬದ್ಧವಾಗಿಲ್ಲ ಅನ್ನೋದು ನಮ್ಮ ವಾದ. ಅದಾದ್ಮೇಲೆ ಇರ್ಲಿ, ಅದಾದರೂ ಕೂಡ ಅವರು ಅದಲು ಬದಲು ಮಾಡ್ಕೊಂಡಿರ್ಬೋದು ಅಥವಾ ಕಿಮ್ಮತ್ತನ್ನು ಕಟ್ಟಿ ಆ ಸ್ವಾಮೀಜಿಗಳಿಗೆ ಅಮೌಂಟನ್ನು ಸಂದಾಯ ಮಾಡಿರ್ಬೋದು, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ನಾವು ಸರ್ಕಾರದ ಒಂದು ಕಾನೂನಿನ ಅಡಿಯಲ್ಲಿ ಏನು ಸರ್ಕಾರಿ ನೋಂದಣಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ತಹಸೀಲ್ದಾರ್ ದಂಡಾಧಿಕಾರಿಗಳು ಏನ್ ಮಾಡ್ಬೇಕಾಗಿತ್ತು ಅದನ್ನು ಮಾಡಿಲ್ಲ. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಅವರೇ ಸ್ವತಃ ಸುಜಾತ ಮೇಡಮ್ ಅವರೇ ಇಲ್ಲಿ ಅವರೇ ಸ್ವತಃ ಹೋಗಿ ತಮ್ಮ ಫೋಟೋವನ್ನು ತರಿಸ್ಕೊಂಡು ತಮ್ಮ ತಂಬನ್ನು ಕೊಟ್ಟು ಖರೀದಿ ಪತ್ರ ಮಾಡಿಸ್ಕೊಂಡಿದ್ದಾರೆ. ಅದೇ ರೀತಿ ಖರೀದಿ ಕೊಡುವಂತವ್ರು ಕೂಡ ಅವರೇ ಖುದ್ದಾಗಿ ಸಬ್ ರಿಜಿಸ್ಟ್ರಿಗೆ ಹೋಗಿ ಆ, ತಾವೇ ಸ್ವತಃ ಫೋಟೋ ಕೊಟ್ಟು ಹೆಬ್ಬೆಟ್ಟು ಕೊಟ್ಟು ಆಯಿಯನ್ನು ಕೂಡ ಅವರು ಕಲೆಕ್ಟ್ ಮಾಡಬೇಕಾಗಿತ್ತು, ಅದನ್ನು ಆಗಿಲ್ಲ. ಇಲ್ಲಿ ಏನ್ ಮಾಡಿದ್ದಾರೆ, ಫೇಕ್ ಆಗಿ ಸ್ವಾಮೀಜಿ ಒಂದು ಫೋಟೋನ ಸ್ಟಾಂಪ್ ಫೋಟೋನ ಹಚ್ಚಿ ಆ, ಅದು ಖರೀದಿ ಪತ್ರ ಪ್ರಿಂಟ್ ಆದ್ಮೇಲೆ ಒಂದು ಹೆಬ್ಬಟ್ಟಿನ ಸೈನ್ ಮಾಡಿ ಅವರೇ ತರ ಫೇಕ್ ಸೈನ್ ಮಾಡಿದ್ದಾರೆ. ಇದೇ ಕ್ರಮಬದ್ಧವಾಗಿಲ್ಲ, ಕಾನೂನು ಬಾಹಿರವಾಗಿ ಇವತ್ತ ನಮ್ಮ ತಾಲೂಕಿನೊಳಗೆ ಈ ರೀತಿ ಆ, ಹತ್ತು ಇಪ್ಪತ್ತು ಎಕರೆಗಳ ಏನು ಅಕ್ರಮವಾಗಿ ವರ್ಗಾವಣೆ ಆಗ್ತಾ ಇದ್ದಾವೆ. ಇದಕ್ಕೆ ಯಾರು ಹೊಣೆ? ಕಾನೂನು ಸಚಿವರ ತವರಲ್ಲಿನೇ ಕಾನೂನು ಉಲ್ಲಂಘನೆ ಆಗ್ತಿದೆ, ಇದಕ್ಕೆ ಯಾರು ಉತ್ತರ ಕೊಡಬೇಕು?
ಏನ್ ಜನಪ್ರತಿನಿಧಿಗಳಾಗಿ ತಾವು ಏನ್ ಜವಾಬ್ದಾರಿ ಸ್ಥಾನದಲ್ಲಿ ತಾವೇನ್ ಮಾಡ್ಬೇಕಾಗಿತ್ತು ಅದನ್ನ ಮಾಡ್ರಿ ಮೊದಲು. ಅದನ್ನ ಬಿಟ್ಟು ಆ, ಶಾಸಕರು ಯಾವ ರೀತಿ ಇರಬೇಕು, ಯಾರಿಗೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ, ನಾನು ಮತ್ತೊಬ್ಬರಿಗೆ ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆ ನಾನು ಕರೆಕ್ಟ್ ಆಗಿರ್ಬೇಕು. ತಾವೇನ್ ಮಾಡಿದ್ರಿ ಮೇಡಮ್? ಅದಕ್ಕೆ ಉತ್ತರ ಕೊಡ್ರಿ. ಕಾನೂನಿನ ಪ್ರಕಾರ ಕಾನೂನು ಸಚಿವರು ಅವರಲ್ಲಿ ಆಗ್ಬೇಕಾಗಿದ್ದ ಖರೀದಿ ಬದಲಾವಣೆ, ಖರೀದಿ ಕೊಡ್ತಕ್ಕಂಥ ಸ್ವಾಮೀಜಿನೇ ಇಲ್ಲ. ಅವ್ರ ಫೋಟೋ ಹಚ್ಚಿ ಅವ್ರ ಹೆಬ್ಬಟ್ಟನ್ನ ಅವರ ಆ ಥರ ಸೈನ ನಕಲಿಯನ್ನು ಸೈನ್ ಮಾಡಿ ಖರೀದಿ ಪತ್ರ ಮಾಡಿದ್ದಾರೆ. ಇದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಆ, ಮಾನ್ಯ ಎ ಸಿ ಸಾಹೇಬರು ಕೂಡಲೇ ಇದಕ್ಕೆ ಆ, ಕ್ರಮ ವಹಿಸ್ಬೇಕು. ಯಾರ್ಯಾರು ಇದ್ರೊಳಗೆ ಇನ್ವಾಲ್ವ್ ಆಗ್ಯಾರ ಅವ್ರ ಮೇಲೆ ಕ್ರಮ ಆಗ್ಬೇಕು. ಆಮೇಲೆ ತಪ್ಪಿತಸ್ಥರಿಗೆ ಕೂಡಲೇ ಆ ಸ್ಥಾನದಿಂದ ವಜಾ ಆಗ್ಬೇಕು. ತಹಸೀಲ್ದಾರ್ ಆಗಿರ್ಬೋದು ಮತ್ತೆ ಮಾನ್ಯ ದಂಡಾಧಿಕಾರಿಗಳ ಇವರು ಮಾನ್ಯ ಸಬ್ ರಿಜಿಸ್ಟರ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಅದ್ರೊಳಗೆ ಒಂದು ಇದು ಇದೆ, ಹನ್ನೊಂದು ಕಾಲಂ ನಂಬರ್ ಹನ್ನೊಂದರೊಳಗೆ ಒಂದು ಪೋಕಲ್ ಎಂಟ್ರಿ ಇದೆ. ಲಂಬಾಣಿ ಭಗವಾನ್ ದಾಸ್ ಅಂತ ಅನ್ನೋದರು ಒಂದು ಪೋಕಲ್ ಎಂಟ್ರಿ ಇದೆ. ಪೋಕಲ್ ಎಂಟ್ರಿ ಇರುವಂತ ಉತ್ತಾರವನ್ನ ಯಾವುದೇ ರೀತಿ ಕಾನೂನುಬದ್ಧವಾಗಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ನಮ್ಮನ್ನೇ ಸಬ್ ರಿಜಿಸ್ಟರ್ ಮತ್ತು ತಹಸೀಲ್ದಾರರು ಇದರಿಗೆ ಅಕ್ರಮವಾಗಿ ಏನೋ ಇನ್ವಾಲ್ವ್ ಆಗಿ ಈ ತರ ಆ, ಅಕ್ರಮವಾಗಿ ಬದಲಾವಣೆ ಮಾಡಿಕೊಟ್ಟಂಥದ್ದು ನಿಜವಾಗಿ ಖಂಡನೀಯ. ಯಾಕಂತ ಹೇಳಿದ್ರೆ ಸಾರ್ವಜನಿಕರು ಇವತ್ತು ನಮ್ಮ ಆಸ್ತಿ ನಮಗೆ ಐತೆ ಅನ್ನೋದ್ರ ಬಗ್ಗೆ ಭಯಭೀತರಾಗಿ ತಾಲೂಕಿನೊಳಗೆ ಇದಾರೆ. ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತಿರಂಗಿಲ್ಲ, ರೈತರು ನಮ್ಮ ವ್ಯವಸಾಯದೊಳಗೆ ಬ್ಯುಸಿಯಾಗಿರ್ತೀವಿ, ನಾವೇ ಇಲ್ದನ ಬೇರೆ ಹೆಸರಿನ ಖರೀದಿ ಮಾಡತಕ್ಕಂಥ ನಮ್ಮ ಶಿರಹಟ್ಟಿ ತಾಲೂಕಿನೊಳಗೆ ಎಂಥ ದುಸ್ಥಿತಿ, ಅದು ಅಧಿಕಾರಿಗಳ ಅಕ್ರಮಕ್ಕೆ ಒಂದು ಬೆಂಬಲ, ಈ ಜನನಾಯಕರ ಒಂದು ಇಂಥ ಸಹಕಾರ ನೀಡಬೇಕಾದಂಥ ಪರಿಸ್ಥಿತಿ ನಾ ನಿಜವಾಗಿ ನಮ್ಮ ತಾಲೂಕು ಬರಬಾರ್ದಾಗಿತ್ತು. ನಿಜವಾಗಿ ಇದು ಖಂಡನೀಯವಾಗಿ ನಾವು ಖಂಡಿಸ್ತೇವೆ. ಇದನ್ನ ಕೂಡಲೇ ಜಿಲ್ಲಾಧಿಕಾರಿಗಳು ಮತ್ತು ಕಾನೂನು ಸಚಿವರು ಏನು ಅವ್ರು, ಯಾಕಂತ ಹೇಳಿದ್ರೆ ಮಾನ್ಯ ಸುಜಾತಾ ಮೇಡಮ್ ಅವರು ಒಬ್ಬ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿರೋದ್ರಿಂದ ತಮ್ಮ ಪಕ್ಷದ ಒಬ್ಬ ಈ ಕ್ಷೇತ್ರದ ಅಭ್ಯರ್ಥಿನೂ ಕೂಡ ಹಿಂದೆನೆ ಚುನಾವಣೆಗಳಾಗಿದ್ರು. ದಯವಿಟ್ಟು ಮಾನ್ಯ ಸಚಿವರು ಇದನ್ನ ಕೂಡಲೇ ಗಂಭೀರವಾಗಿ ಪರಿಗಣಿಸಬೇಕು. ಆ ಯಾರು ಇದನ್ನ ಅಕ್ರಮವಾಗಿ ಏನು ಬದಲಾವಣೆ ಮಾಡ್ಕೊಂಡಾರ ಅವ್ರ ಮೇಲೆ ಶಿಸ್ತು ಕ್ರಮ ಆಗ್ಬೇಕಂತೇಳಿ ನಮ್ಮ ಆ, ಭಾರತೀಯ.